ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ವ್ಲಾಗ್ ಭಯಂಕರ ಸ್ಪೆಷಲ್ ಆಗಿದೆ. ಎಂತ ಅಂತ ಹೇಳಿದರೆ, ಇದರಲ್ಲಿ ನನ್ನ ಒಂದು ವಾರದ ಫುಡ್ ಡಯಟ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ವಾರದಲ್ಲಿ ನಾಲ್ಕು ದಿನ ನಾನು ರಾಗಿ ಮುದ್ದೆ ಮಾಡ್ಕೊಳ್ತೇನೆ. ಅದೇ ರೀತಿ ಸಲಾಡ್ಸ್, ಸ್ಮೂದೀಸ್, ಇದರಲ್ಲೆಲ್ಲ ರೆಸಿಪೀಸ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಹೆಸರು ಕಾಳಿನ ದೋಸೆ, ಅದೇ ರೀತಿ ರಾಗಿ ಹುರಿ ಹಿಟ್ಟು ಅಂತ ಸಿಗುತ್ತೆ, ಅದರಿಂದ ಒಳ್ಳೆ ಒಂದು ರಾಗಿ ಮಾಲ್ಟ್ ಮಾಡ್ಕೊಳ್ಬೋದು. ಅದು ಒನ್ ಟೈಮ್ ಕುಡಿದ್ರೆ ಹೊಟ್ಟೆ ಫುಲ್ ಆಗಿಬಿಡುತ್ತೆ ರಾಗಿದು. ಅದೇ ರೀತಿ ನಾನು ಹೆಸ್ ಡ್ರೈ ಫ್ರೂಟ್ಸ್ನೆಲ್ಲ ವಾಶ್ ಮಾಡಿಯೇ ಯೂಸ್ ಮಾಡ್ಕೊಳ್ತೇನೆ. ಯಾಕಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಪ್ರಿಸರ್ವೇಟಿವ್ಸ್, ಕೆಮಿಕಲ್ಸ್ ಎಲ್ಲ ಹಾಕಿರ್ತಾರೆ. ಹಾಗೆ ವಾಶ್ ಮಾಡಿ ಯೂಸ್ ಮಾಡಿದರೆ ತುಂಬಾ ಒಳ್ಳೆಯದು. ಬನ್ನಿ ಹಾಗಾದರೆ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari ಫಸ್ಟ್ ಟೈಮ್ ನೋಡೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಇನ್ನೊಂದು ಕಂಡೀಷನ್ ಇದೆ, ಈ ವ್ಲಾಗನ್ನು ನೋಡೋ ಮೊದಲು ನಾನು ಇದೇ ರೀತಿ ನೀವು ಮಾಡಿ ನಿಮಗೆ ಖಂಡಿತ ನೀವು ಮಾಡಲೇಬೇಕು ಅಂತ ಕೂಡ ಹೇಳೋದಿಲ್ಲ, ನನ್ನ ವ್ಲಾಗನ್ನು ಶೇರ್ ಮಾಡಿದಷ್ಟೇ. ಫ್ರೆಂಡ್ಸ್, ಈ ಫುಡ್ ಡಯಟನ್ನು ಶುರು ಮಾಡಿ ನಾನು ಹದಿನೈದು ದಿನ ಆಯಿತು. ಹದಿನೈದು ದಿನದಲ್ಲಿ ನಾಲ್ಕು ಕೆ ಜಿಯಷ್ಟು ಕಡಿಮೆ ಆಗಿದ್ದೇನೆ. ನೋಡಿ, ಬೆಳಿಗ್ಗೆ ಒಂದು ಗ್ರೀನ್ ಜ್ಯೂಸ್ ಅಂತ ಕೊಡ್ತೇನೆ. ದಿನಕ್ಕೆ ಬೇರೆ ಬೇರೆ ರೀತಿಯ ಒಂದು ಆಹಾರವಾಗಿ ನಾವು ಯಾವ ಹಸಿರೆಲೆಗಳನ್ನು ಸೇವಿಸ್ತೇವೋ ಅದನ್ನೆಲ್ಲ ತಗೊಂಡು ಮಾಡುವಂಥದ್ದು. ಹಾಗೆ ತುಳಸಿ ಎಲೆ, ಕರ್ಬೇವಿನ ಸೊಪ್ಪು, ಅದೇ ರೀತಿ ಒಂದೆಲ್ಗ ಸೊಪ್ಪು ಅದರ ಬೇರು ಸಮೇತ ತಗೊಂಡಿದ್ದೇನೆ. ಎರಡು ದೊಡ್ಡ ಪತ್ರೆ ಎಲೆ. ಕೆಲವೊಮ್ಮೆ ನಾನು ಪುದೀನ ಸೊಪ್ಪಿದ್ದು ಮಾಡ್ಕೊಳ್ತೇನೆ, ಅದೇ ರೀತಿ ವೀಳ್ಯದೆಲೆದು, ನುಗ್ಗೆ ಸೊಪ್ಪಿದ್ದು, ಹೀಗೆ ಯಾವುದು ನಮಗೆ ಆಹಾರವಾಗಿ ನಾವು ಸೇವಿಸ್ತೇವೋ ಅದನ್ನು ಹಾಕಿ ಒಂದು ಗ್ರೀನ್ ಜ್ಯೂಸ್ ಮಾಡೋದು. ಇದಕ್ಕೆ ಒಂದು ಶುಂಠಿಯೋ ಇಲ್ಲ ಜೇನುತುಪ್ಪ ಹಾಕ್ಕೊಳ್ಬೋದು, ಇಲ್ಲ ನೀವು ಪ್ಯೂರ್ ಆರ್ಗ್ಯಾನಿಕ್ ಬೆಲ್ಲ ಇದ್ದರೆ ಅದನ್ನು ಹಾಕ್ಕೊಳ್ಬೋದು. ಲಿಂಬೆ ಹಣ್ಣಿನ ರಸ ಸ್ವಲ್ಪ ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ ಇದು ಬೆಳಿಗ್ಗೆ ಕುಡಿಲಿಕ್ಕೆ. ಹಾಗೆ ನಾನು ನನ್ನ ಹಸ್ಬೆಂಡ್ ಇದನ್ನು ಡೈಲಿ ಒಂದೊಂದು ಗ್ಲಾಸಷ್ಟು ಕುಡಿತೇವೆ. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಲೀಟ್ರಷ್ಟು ಬಿಸಿ ನೀರನ್ನು ಕುಡಿತೇನೆ, ಆಮೇಲೆ ಗ್ರೀನ್ ಜ್ಯೂಸನ್ನು ಕುಡಿತೇನೆ. ಹಾಗೆ ಎರಡು ಗಂಟೆ ನಂತರ ಬಿಟ್ಟು ನಾನೊಂದು ಸ್ಮೂದಿಯನ್ನು ತಗೊಳ್ತೇನೆ. ಇಡ್ಲಿ, ದೋಸೆ, ಅದು ಇದು ಅಂತೆಲ್ಲ ಅಕ್ಕಿದೆಲ್ಲ ತಿಂಡಿದ್ದು ನಾನಿವಾಗ ಯಾವುದು ಹೆಚ್ಚಾಗಿ ತಿಂತಾ ಇಲ್ಲ. ಹಾಗೆ ಈ ಥರ ಸ್ಮೂದಿಯನ್ನೇ ಹೆಚ್ಚಾಗಿ ಮಾಡ್ಕೊಳ್ತೇನೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೋಸ್ಕರ. ಫ್ರೆಂಡ್ಸ್, ಇಲ್ಲಿ ಸ್ಮೂದಿ ಮಾಡಲಿಕ್ಕೆ ನಾನು ಮನೆಯಲ್ಲಿ ಆದಂಥ ಬೂದಿಬಾಳೆ ಒಂದು, ಅದೇ ರೀತಿ ನಾನಿಲ್ಲಿ ಒಂದು ಆ್ಯಪಲನ್ನು ಕಟ್ ಮಾಡಿ ಹಾಕೊಳ್ತಾ ಇದ್ದೇನೆ. ಅದೇ ರೀತಿ ಅದಕ್ಕೆ ಒಂದು ಪ್ಲಮ್ಮನ್ನು ಕೂಡ ಕಟ್ ಮಾಡಿ ಹಾಕೊಳ್ತಾ ಇದ್ದೇನೆ. ಚೆನ್ನಾಗಿ ವಾಶ್ ಮಾಡಿ ಯೂಸ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಹಾಲು, ಕೆಲವರು ಹೇಳ್ತಾರೆ ಎಲ್ಲ ಫ್ರೂಟ್ಸನ್ನು ಒಟ್ಟಿಗೆ ಹಾಕಿಬಿಟ್ಟು ಜ್ಯೂಸ್ ಮಾಡ್ಕೊಳ್ಬಾರ್ದಂತ, ಬಟ್ ನಾನು ತುಂಬ ಮಂದಿ ಈ ರೀತಿ ಜ್ಯೂಸ್ಗಳನ್ನು ಮಾಡ್ಕೊಳ್ಳೋದು ನೋಡಿದ್ದೇನೆ. A B C juice, apple, carrot, ಅದೇ ರೀತಿ ಬೀಟ್ರೂಟನ್ನು ಹಾಕಿಬಿಟ್ಟು ಮಾಡ್ಕೊಳ್ತೇನೆ. ಆಮ್ಲ, ಕ್ಯಾರೆಟ್, ಬೀಟ್ರೂಟನ್ನು ಹಾಕ್ಕೊಂಡು ಮಾಡ್ಕೊಳ್ತೇನೆ ಕೆಲವೊಮ್ಮೆ. ಅದೇ ರೀತಿ ಇದಕ್ಕೆ ನಾನು ತೊಳೆದು ಯೂಸ್ ಮಾಡಿದಂಥ ಡ್ರೈ ಫ್ರೂಟ್ಸನ್ನು ಹಾಕ್ತಾ ಇದ್ದೇನೆ. ಡ್ರೈ ಫ್ರೂಟ್ಸ್ ಯಾವಾಗಲೂ ತೊಳೆದೇ ನೀವು ತಿನ್ನಲಿಕ್ಕೆ ಯೂಸ್ ಮಾಡಿ. ಹಾಗೆ ಪ್ಲೈನ್ ಆಗಿರುವಂಥ ಪಿಸ್ತಾ ಮತ್ತು ಬಾದಾಮನ್ನು ಕೂಡ ಹಾಕಿದ್ದೇನೆ, ಸಾಲ್ಟೆಡ್ ಅಲ್ಲ ಅದು. ಹಾಗೆ ವಾರಕ್ಕೆ ಒಂದು ಎರಡು ಸಲ ಇದರಲ್ಲಿ ನಾನು ಕ್ಯಾಶ್ಯೂಸ್ ಕೂಡ ಮಧ್ಯ ಮಧ್ಯದಲ್ಲಿ ನಾನು ತರ್ತರಿಯಾಗಿ ರುಬ್ಬಿರೋದ್ರಿಂದ ಇದನ್ನು ಹೀಗೆ ಸ್ಪೂನಲ್ಲಿ ತಿನ್ಬೋದಲ್ವ, ಹಾಗೆ ಕ್ಯಾಶ್ಯೂಸ್ ಹಾಕೊಳ್ತೇನೆ, ಇಲ್ಲ ಒಣದ್ರಾಕ್ಷಿ ಹಾಕೊಳ್ತೇನೆ. ಹಾಗೆ ನೆಕ್ಸ್ಟ್ ಡೇ ನೋಡಿ, ಈ ರೀತಿ ಗ್ರೀನ್ ಜ್ಯೂಸ್ ಅಂದರೆ ಒಂದು ಆರು ನಾನಿಲ್ಲಿ ನೆಲ್ಲಿಕಾಯನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ದೇನೆ ಬೀಜ ತೆಗೆದು. ಅದೇ ರೀತಿ ಸ್ವಲ್ಪ ಶುಂಠಿ, ಮನೇಲೆ ಮಾಡಿರುವಂಥ ಪೆಪ್ಪರ್ ಪೌಡರ್, ಸ್ವಲ್ಪ ಪುದೀನ ಒಂದು ಹಿಡಿಯಷ್ಟು, ಅದೇ ರೀತಿ ಸ್ವಲ್ಪ ಪ್ಯೂರ್ ಆದ ಆರ್ಗ್ಯಾನಿಕ್ ಬೆಲ್ಲ, ಸ್ವಲ್ಪ ಲಿಂಬೆಹಣ್ಣಿನ ರಸ, ಇದಿಷ್ಟನ್ನು ಹಾಕಿಬಿಟ್ಟು ಇದ್ರದ್ದು ಕೂಡ ಗ್ರೀನ್ ಜ್ಯೂಸ್ ತುಂಬಾ ಟೇಸ್ಟಿಯಾಗಿರುತ್ತೆ. ನನ್ನ ಹಸ್ಬೆಂಡ್ ಇದು ಕೊಟ್ಟಿಲ್ಲ ಅಂದರೆ ಕೇಳ್ತಾರೆ, ಇವತ್ತಿಲ್ವಾ ಜ್ಯೂಸ್ ಮಾಡಲಿಲ್ವಾ ಅಂತ ಹೇಳಿ ಕೇಳ್ತಾರೆ, ಅಷ್ಟು ಸಖತ್ತಾಗಿರುತ್ತೆ.
ಬೆಳಿಗ್ಗೆ. ಕೆಲವೊಮ್ಮೆ ಮಕ್ಕಳಿಗೂ ನಾನು ನೆಲ್ಲಿಕಾಯಿ ಜ್ಯೂಸ್ ಮಾಡಿದರೆ ಮಕ್ಕಳಿಗೂ ಕೊಡ್ತೇನೆ. ಹಾಗೆ ನೆಲ್ಲಿಕಾಯಿ ತಿನ್ನೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ಸ್ಕಿನ್ನಿಗಿರಲಿ, ಅದೇ ರೀತಿ ಕಣ್ಣಿಗಿರಲಿ, ಎಲ್ಲ ಹೇರ್ ಹೇರ್ ಆ ಗ್ರೋತ್ಗಿರ್ಬೋದು. ಹಾಗೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ, ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ವಿಟಮಿನ್ ಸಿ ಹೇರಳವಾಗಿದೆ. ಹಾಗೆ ಇದು ಕೂಡ ಒಂದು ಗ್ರೀನ್ ಜ್ಯೂಸ್ ಆಗಿ ಆಮೇಲೆ ಎರಡು ಗಂಟೆ ನಂತರ ನಾನೇನಾದರೂ ಸ್ಮೂದಿ ಮಾಡಿಕೊಂಡು, ಇಲ್ಲ ಹೆಸರು ಕಾಳು ಮೊಳಕೆ ಬರಿಸಿರೋ ಕೆಲವೊಮ್ಮೆ ಹೆಸರು ಕಾಳು, ಅದೇ ರೀತಿ ಕೆಂಪು ಕಡಲೆ, ಇದನ್ನೆಲ್ಲವನ್ನು ನಾನು ಮುಂಚಿನ ದಿನ ನೈಟ್ ಒಂದು ನಾಲ್ಕು ನಾಲ್ಕು ಸ್ಪೂನಷ್ಟು ನೆನೆಸಿ ಮರುದಿನ ಬೆಳಿಗ್ಗೆ ಅದರ ಸಲಾಡ್ ಮಾಡ್ಕೊಳ್ತೇನೆ. ಕೆಲವೊಮ್ಮೆ ನಾನು ಶೇಂಗಾ ಬೀಜ ಅದನ್ನು ನೆನೆಸ್ತೇನೆ, ಬಟ್ ಅದನ್ನು ಅಷ್ಟೇ ಮರುದಿನ ತಿನ್ನಬೇಕಾದ್ರೆ ಸ್ವಲ್ಪ ಬಿಸಿ ಮಾಡಿಕೊಂಡು, ಅಂದರೆ ಸ್ವಲ್ಪ ಬೇಯಿಸಿಬಿಟ್ಟು ತಿಂತೇನೆ. ಅದು ತುಂಬ ಚೆನ್ನಾಗಿರುತ್ತೆ ಸಲಾಡ್ ಮಧ್ಯೆ ಮಧ್ಯದಲ್ಲಿ ಹಾಗೆ ತಿನ್ನಬೇಕಾದ್ರೆ. ಹಸಿದು ಅಷ್ಟು ಚೆನ್ನಾಗಿರಲ್ಲ ಶೇಂಗಾ ಬೀಜ. ನೆಕ್ಸ್ಟ್ ನೋಡಿ ಇನ್ನೊಂದು ಸ್ಮೂದಿ ಅಂತೇಳಿದರೆ ಆ್ಯಪಲ್, ಅದೇ ರೀತಿ ಒಂದು ಬಾಳೆಹಣ್ಣನ್ನು ಈ ಸ್ಮೂದಿಗೆ ಹಾಕ್ತೇನೆ. ಒಂದನ್ನು ಸ್ಲೈಸ್ ಮಾಡಿ ಸಪ್ರೇಟ್ ಇಟ್ಟಿದ್ದೇನೆ. ಅದು ಸ್ಮೂದಿಯಲ್ಲಿ ಹಾಗೆ ಸ್ಪೂನಲ್ಲಿ ತಿನ್ನೋದಲ್ಲ, ಒಳ್ಳೆ ಪಾಯಸ ಥರ ಮಾಡ್ಕೊಂಡು ಹಾಗೆ ತುಂಬ ಚೆನ್ನಾಗಿರುತ್ತೆ. ಡ್ರ್ಯಾಗನ್ ಫ್ರೂಟು ಒಂದಿತ್ತು, ಹಾಗೆ ಅದರಲ್ಲಿ ಅರ್ಧ ಭಾಗನ ಈ ಸ್ಮೂದಿಗೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಇದಕ್ಕೆ ಇದಿಷ್ಟನ್ನು ಸ್ವಲ್ಪ ಹಾಲು ಹಾಕಿಬಿಟ್ಟು ನಾನು ತರ್ತರಿಯಾಗಿ ರುಬ್ಕೊಳ್ತಾ ಇದ್ದೇನೆ. ಇದಕ್ಕೆ ನೀವು ಫ್ಲ್ಯಾಕ್ಸ್ ಸೀಡ್ಸ್, ಒಮೆಗಾ ಸೀಡ್ಸ್ ಅಂತೆಲ್ಲ ಸಿಗುತ್ತಲ್ವ, ಇದು ಪಂಪ್ಕಿನ್ ಸೀಡ್ಸ್, ಅದನ್ನೆಲ್ಲ ಹಾಕ್ಕೊಳ್ಬೋದು. ಅದೇ ರೀತಿ ಜೇನುತುಪ್ಪ ಬೇಕಂದರೂ ಹಾಕ್ಕೊಳ್ಬೋದು. ಅದೇ ರೀತಿ ಪ್ಲೇನ್ ಪಿಸ್ತಾಸ್ ಇದ್ದರೆ ಹಾಕ್ಕೊಳ್ಬೋದು, ಒಣದ್ರಾಕ್ಷಿ ಇದನ್ನೆಲ್ಲ ಹಾಕ್ಕೊಂಡು ತಿಂತೇನೆ. ಅದೇ ರೀತಿ ನಾನು ಮೊಳಕೆ ಬರಿಸಿರೋ, ಅದೇ ಹೇಳಿದೆಲ್ಲ ಮುಂಚಿನ ದಿನ ನೈಟ್ ನೆನೆಸಿಡುವಂಥದ್ದು ಕೆಂಪು ಕಡಲೆ, ಶೇಂಗಾ ಬೀಜ, ಅದೇ ರೀತಿ ಹೆಸರು ಕಾಳು. ಮರುದಿನ ಅದನ್ನು ಒಂದು ಡಬ್ಬದಲ್ಲಿ ಹಾಗೆ ಹಾಕಿಡ್ತೇನೆ, ಸ್ಟೀಲ್ ಡಬ್ಬದಲ್ಲಿ. ನೈಟ್ ಆಗೋ ತನ ಒಳಗೆ ಅದು ನೀರನ್ನೆಲ್ಲ ಬಸಿದಿಟ್ಟರೆ ಅದು ಒಳ್ಳೆ ಮೊಳಕೆ ಬಂದಿರುತ್ತೆ ನೈಟಿಗೆ, ನೆಕ್ಸ್ಟ್ ಡೇ ಯೂಸ್ ಮಾಡ್ಕೊಳ್ಬೋದು. ಹಾಗೆ ಒಂದು ನಾಲ್ಕು ನಾಲ್ಕು ಸ್ಪೂನ್ ಅಷ್ಟೆಲ್ಲ ಕಾಳುಗಳನ್ನು ತಗೊಳ್ಳೋದು. ಈಗ ಸ್ಲೈಸ್ ಮಾಡಿಟ್ಟಿರುವಂಥ ಬಾಳೆಹಣ್ಣು ಇದರಲ್ಲಿ ಹಾಕ್ತಾ ಇದ್ದೇನೆ. ಹೆಚ್ಚು ರಿಚ್ ಆದ ಫ್ರೂಟ್ ಎಲ್ಲವನ್ನು ಹಾಕ್ತಾ ಇದ್ದೇನೆ ನೋಡಿ. ದಾಳಿಂಬೆ ಸೀಡ್ಸ್, ದಾಳಿಂಬೆ ಬೀಜಗಳನ್ನು ಹಾಕ್ತಾ ಇದ್ದೇನೆ. ನೀವು ವೆಯ್ಟ್ ಗೇನ್ ಆಗಬೇಕಂತಾದರೆ, ಕೆಲವರು ವೆಯ್ಟ್ ಗೇನ್ ಮಾಡ್ಕೊಳ್ಬೇಕಂತಾದರೆ ಇದೇ ಸ್ಮೂದಿಗಳನ್ನು ತಿಂದು ಆಮೇಲೆ ಮನೇಲಿ ಮಾಡಿರುವಂಥ ಇಡ್ಲಿ, ಪಲಾವ್, ದೋಸೆ ಅದನ್ನೆಲ್ಲ ಇದ್ರ ಜೊತೆ ತಿನ್ನಬೇಕು. ಆವಾಗ ವೆಯ್ಟ್ ಗೇನ್ ಆಗಿಬಿಡುತ್ತೆ. ಬರೀ ಇಷ್ಟೇ ತಿಂದರೆ ಸ್ವಲ್ಪ ಆರೋಗ್ಯಕರವಾಗಿ ನಾವು ವೆಯ್ಟನ್ನು ಕಡಿಮೆ ಮಾಡ್ಕೊಳ್ಬೋದು. ನೋಡಿ, ಒಮೆಗಾ ಸೀಡ್ಸ್ ಮಿಕ್ಸ್ ಅಂತ ಈ ಥರ ಸಿಗುತ್ತೆ. ಇದನ್ನು ನಾನು ಸ್ವಲ್ಪ ತಗೊಳ್ತೇನೆ ಇದರಲ್ಲಿ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಡ್ರ್ಯಾಗನ್ ಫ್ರೂಟ್ ಸ್ಲೈಸಸನ್ನು ಮೇಲ್ಗಡೆ ಹಾಕ್ಕೊಂಡೆ. ನಿಮ್ಗೆ ಯಾವುದು ಇಷ್ಟವಾದ ಫ್ರೂಟ್ಸ್ ಅದನ್ನೆಲ್ಲ ಹಾಕ್ಕೊಂಡು ಮಾಡ್ಕೊಳ್ಬೋದು. ಒನ್ ಟೈಮ್ ಇದು ಮಾಡಿಕೊಂಡ್ರೆ ಒನ್ ಟೈಮ್ ಓಟ್ಸ್ ಮಾಡ್ಕೊಳ್ತೇನೆ. ಅದೇ ರೀತಿ ಡೈಲಿ ಓಟ್ಸ್ ಇರುತ್ತೆ, ಇಲ್ಲ ರಾಗಿ ಮುದ್ದೆ ಇರುತ್ತೆ. ಡೈಲಿ ಒಂದೊಂದು ಮಧ್ಯಾಹ್ನ ರಾಗಿ ಮುದ್ದೆ, ಇಲ್ಲ ರಾಗಿ ರೊಟ್ಟಿ, ಇಲ್ಲ ಒಂದು ರಾಗಿ ರೊಟ್ಟಿ ಸಿಂಗಲ್ ಮಾಡ್ಕೊಳ್ಳೋದೆಲ್ಲ, ಒಂದು ರಾಗಿ ದೋಸೆ, ಇಲ್ಲ ಹೆಸರು ಕಾಳಿನ ದೋಸೆ, ಆ ಥರ. ಈಗ ಇದು ಮಜ್ಜಿಗೆಗೆ ಒಂದು ಪೌಡ್ರ್ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಬಟರ್ ಮಿಲ್ಕ್ ತೆಳ್ಳಗೆ ಮಾಡಿಬಿಟ್ಟು ಅದಕ್ಕೆ ಈ ಪೌಡ್ರನ್ನು ಹಾಕಿ ಕುಡಿತೇನೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸ್ಪೂನಷ್ಟು ಮೆಂತೆ, ಎರಡರಿಂದ ಮೂರು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಕಾಳುಮೆಣಸು. ಡ್ರೈ ರೋಸ್ಟ್ ಮಾಡೋದು, ಯಾವುದೇ ಎಣ್ಣೆ ತುಪ್ಪ ಏನೂ ಹಾಕಲಿಲ್ಲ ಹುರಿಲಿಕ್ಕೆ. ಡ್ರೈ ರೋಸ್ಟ್ ಮಾಡಿ ಕಂಪ್ಲೀಟಾಗಿ ತಣಿಬೇಕು. ತಣಿದ ಮೇಲೆ ಇದನ್ನು ನಾವು ಬ್ಲೆಂಡರಲ್ಲಿ ಹಾಕಿಬಿಟ್ಟು ಪೌಡ್ರ್ ಮಾಡಿ ಹಾಗೆ ಸ್ಟೋರ್ ಮಾಡಿಟ್ಕೊಳ್ಬೋದು. ನಿಮಗೆ ಮಜ್ಜಿಗೆ ಮಧ್ಯಾಹ್ನ ಕುಡಿಬೇಕಂದ್ರೆ, ಇಲ್ಲ ನೀವೇನಾದರೂ ಈಗ ರಾಗಿ ಮುದ್ದೆ ಊಟ ಮಾಡೋದು ಇರಲಿ, ಕುಚ್ಚಲಕ್ಕಿ ಅನ್ನ ಆದರೆ ಕೆಲವೊಮ್ಮೆ ವಾರಕ್ಕೊಂದೆರಡು ಮೂರು ಸಲ ಊಟ ಮಾಡ್ತೇನೆ ನಾನು. ಹಾಗೆ ಅನ್ನ ಕಂಪ್ಲೀಟಾಗಿ ಬಿಡೋದಂತಲ್ಲ ಡಯಟ್ ಅಂತ ಹೇಳಿದ್ದು. ವೈಟ್ ರೈಸ್ ಎಲ್ಲ ಊಟ ಮಾಡಿದರೆ ನನ್ನ ಅನುಭವದ ಪ್ರಕಾರ ವೆಯ್ಟ್ ಜಾಸ್ತಿ ಆಗುತ್ತೆ, ಹಾಗೆ ನಾನು ಅಬ್ಸರ್ವ್ ಮಾಡಿದ್ದೇನೆ ಅದು. ಹಾಗೆ ಇಲ್ಲಿ ಒಳ್ಳೆ ಮನೆಯಲ್ಲೇ ಕಡ್ದಿರುವಂಥ ಮಜ್ಜಿಗೆ ಇದೆ. ಇದಕ್ಕೆ ಈ ಪೌಡರ್ ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಳ್ತೇನೆ. ಇದರಲ್ಲಿ ಮೆಂತ್ಯ ಇದೆ, ಜೀರಿಗೆ ಇದೆ, ಪೆಪ್ಪರ್ ಕಾರ್ನ್ಸ್ ಇದ್ದು ಎಲ್ಲ ಇದೆ. ಹಾಗೆ ಮೆಂತ್ಯ ತುಂಬ ಹಾಕ್ಕೊಳ್ಬೇಡಿ, ಒಳ್ಳೆ ಕಹಿ ಕಹಿ ಮಾಡ್ಕೊಂಡು ಜ್ಯೂಸ್ ಕುಡಿಯೋದು, ಕಹಿ ಕಹಿ ಮೆಂತ್ಯದೆಲ್ಲ ತುಂಬ ತಿಂದರೆ ಶುಗರೆಲ್ಲ ಕೆಲವರಿಗೆ ಡೌನ್ ಆಗಿಬಿಡುತ್ತಂತೆ. ಹಾಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಮಾಡ್ಬೋದು. ಈ ರೀತಿ ಇವಾಗ ನೋಡಿ, ಬಟರ್ ಮಿಲ್ಕಲ್ಲಿ ಕಾಲು ಸ್ಪೂನಷ್ಟು ಈ ಪೌಡ್ರನ್ನು ಹಾಕ್ಕೊಂಡು ಏನಾದರೂ ತಿನ್ನೋ ಒಂದು ಅರ್ಧ ಗಂಟೆ ಮುಂಚೆ ಇಲ್ಲ ಒಂದು ಗಂಟೆ ಮುಂಚೆ ಬಟರ್ ಮಿಲ್ಕನ್ನು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ದೋಸೆ ಅಂದರೆ ಹೆಸರು ಕಾಳಿನ ದೋಸೆ. ಇದು ರಾತ್ರಿ ನಾನು ಅರ್ಧ ಗ್ಲಾಸಷ್ಟು ಹೆಸರು ಕಾಳಿಗೆ ಒಂದೆರಡು ಸ್ಪೂನಷ್ಟು ಅಕ್ಕಿ, ಇದು ಆಪ್ಷನಲ್, ಅಕ್ಕಿ ಬೇಕಂತಲೇ ಇಲ್ಲ, ಧಾನ್ಯಗಳ ದೋಸೆ ಅಂತ ಟ್ರೈ ಮಾಡೋಣ ಅಂತ ಹೇಳಿ ನಾನು ಇದನ್ನು ಮಾಡಿದ್ದು. ಹಾಗೆ ಅದರಲ್ಲಿ ನಾನು ಎರಡು ಸ್ಪೂನಷ್ಟು ಅಕ್ಕಿಯನ್ನು ಹಾಕ್ಕೊಂಡೆ ಸೋನಾ ಮಸೂರಿ ಬೆಳ್ತಿಗೆ, ಅದಕ್ಕೆ ಅರ್ಧ ಗ್ಲಾಸಷ್ಟು ಹೆಸರು ಕಾಳು. ಅದನ್ನು ಮುಂಚಿನ ದಿನ ನೈಟ್ ನೆನೆಸಿ ಮರುದಿನ ಬೆಳಿಗ್ಗೆ ಮಿಕ್ಸಿ ಜಾರಲ್ಲಿ ಇದಕ್ಕೆ ಶುಂಠಿ, ಪೆಪ್ಪರ್ ಕಾರ್ನ್ಸ್, ಒಂದು ಕಾಲು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ಬೇಕಂದ್ರೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕ್ಕೊಳ್ಬೋದು. ನುಣ್ಣಗೆ ರುಬ್ಬಿದರೆ ದೋಸೆ ಹಿಟ್ಟು ರೆಡಿ ಆಗುತ್ತೆ. ಇದಕ್ಕೆ ಕಾಯಿ ತುರಿ ಎಲ್ಲ ಏನು ಹಾಕಲೇಬೇಕಂತಾನೇ ಇಲ್ಲ, ಕಾಯಿ ತುರಿ ಹಾಕೋದೇ ಬೇಡ ಇದಕ್ಕೆ. ಮತ್ತು ಕ್ರಿಸ್ಪಿ ಆದಂಥ ದೋಸೆ ಬರುತ್ತೆ, ಒಳ್ಳೆ ಮಸಾಲೆ ದೋಸೆ ಥರ ದೋಸೆ ಮಾಡ್ಕೊಳ್ಬೋದು. ನೀವು ನಾರ್ಮಲಿ ಮನೇಲಿ ಎಲ್ರಿಗೂ ತಿನ್ನಲಿಕ್ಕೂ ಇದನ್ನು ಮಾಡ್ಕೊಳ್ಬೋದು. ಧಾನ್ಯಗಳ ದೋಸೆ ಅಂತ ವಾರಕ್ಕೊಂದಿನ ಮಾಡ್ಕೊಳ್ಬೋದು. ಕೆಂಪು ಕಡಲೆ, ಅದೇ ರೀತಿ ಹೆಸರು ಕಾಳು ಇದನ್ನೆಲ್ಲ ನೆನೆಸಿ ನಾವು ಮರುದಿನ ದೋಸೆ ಹಿಟ್ಟನ್ನು ರುಬ್ಕೊಳ್ಬೋದು. ಇದಕ್ಕೆ ಒಂದು ಟೊಮೆಟೊ ಚಟ್ನಿ ಮಾಡ್ತಾ ಇದ್ದೇನೆ. ಒಂದು ಪ್ಯಾನಲ್ಲಿ ಒಂದು ಸ್ಪೂನಷ್ಟು ತುಪ್ಪ, ಅದಕ್ಕೆ ಎರಡು ನಾನು ಟೊಮೆಟೊ ಸ್ಲೈಸ್ ಮಾಡಿಕೊಂಡು ಅದರಲ್ಲಿ ಕಾಲು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಇಂಗಿನ ಚಿಟಿಕೆ ಇಂಗಿನ ಪುಡಿ, ಇದಿಷ್ಟನ್ನು ಹಾಕಿ ಸ್ವಲ್ಪ ಸ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೇನೆ. ಕಾಲು ಗ್ಲಾಸಷ್ಟು ಆಮೇಲೆ ನೀರು ಹಾಕಿ ಅದರಲ್ಲೇ ಬೇಯಿಸ್ಕೊಳ್ಳಿ. ಒಮ್ಮೆ ಫ್ರೈ ಮಾಡಿದ ನಂತರ ಅದಲ್ಲೇ ಚೆನ್ನಾಗಿ ಬೆಂದು ಮ್ಯಾಶ್ ಆಗಿಬಿಡುತ್ತೆ. ಹಾಗೆ ಅದನ್ನು ನಾವು ಸ್ವಲ್ಪ ಕಾಯಿ ತುರಿ ಹಾಕಿ ಬ್ಲೆಂಡರಲ್ಲಿ ಹಾಕಿ ಒಂದೆರಡು ಸ್ಪೂನಷ್ಟು ಕಾಯಿ ತುರಿ ಸಾಕು. ಸೂಪರ್ ಆದಂಥ ಟೊಮೆಟೊ ಚಟ್ನಿ ರೆಡಿ ಆಗುತ್ತೆ, ಅತ್ಯದ್ಭುತವಾಗಿರುತ್ತೆ. ಆಲ್ರೆಡಿ ಟೊಮೆಟೊ ಚಟ್ನಿ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಹಾಗೆ ಮೆಣಸನ್ನು ನಾನು ಇದರಲ್ಲೇ ಹಾಕಿಬಿಟ್ಟು ಹುರಿತಾ ಇದ್ದೇನೆ. ತುಂಬ ಖಾರ ಎಲ್ಲ ಈಗ ತಿನ್ನೋದು ಸ್ವಲ್ಪ ಕಡಿಮೆ ಮಾಡಿದ್ದೇನೆ. ಹಾಗೆ ಒಂದು ಎರಡು ಬ್ಯಾಡಗಿ ಮೆಣಸನ್ನು ಹಾಕಿದ್ದು ಚಟ್ನಿಗೆ. ಹಾಗೆ ದೋಸೆ ಅಂತೂ ನೋಡಿ ಒಮ್ಮೆ ಅತ್ಯದ್ಭುತವಾದಂಥ ದೋಸೆ, ಎಷ್ಟು ನೀಟಾಗಿ ಸ್ಪ್ರೆಡ್ ಮಾಡಲಿಕ್ಕೆ ಬರುತ್ತೆ ನೋಡಿ, ಮತ್ತು ಕ್ರಿಸ್ಪಿ. ಬಟ್ ಒಂದೇನಂತ ಹೇಳಿದರೆ ಬಿಸಿ ಬಿಸಿ ಇರಬೇಕಾದ್ರೆ ತಿಂದರೆ ಮಾತ್ರ ಇದು ಕ್ರಿಸ್ಪಿ ಇರುತ್ತೆ, ಸ್ವಲ್ಪ ತಣಿದ ಮೇಲೆ ಸ್ವಲ್ಪ ಸಾಫ್ಟ್ ಆಗಿಬಿಡುತ್ತೆ.
ಹಾಗೆ ಮಕ್ಕಳಿಗೆಲ್ಲ ಇದನ್ನು ಸಂಜೆಗೆಲ್ಲ ನಾವು ಮಾಡ್ಕೊಳ್ಬೋದು. ಬೆಳಿಗ್ಗೆ ನೆನೆಸಿಟ್ರೆ ಸಂಜೆ ಬರಬೇಕಾದ್ರೆ ರುಬ್ಬಿ ಇನ್ಸ್ಟೆಂಟ್ ದೋಸೆ ಪಟಾಪಟ್ ಅಂತ ಮಾಡ್ಕೊಳ್ಬೋದು. ಹಾಗೆ ಇದು ನೋಡಿ, ಯಾವಾಗಲೇ ಹಿಟ್ಟು ಏನು ಹುಳಿ ಬರ್ಸೋದೆಲ್ಲ ಏನಿಲ್ಲ, ಡೈರೆಕ್ಟಾಗಿ ರುಬ್ಬಿ ದೋಸೆ ಮಾಡ್ಕೊಳ್ಳೋದು. ಬಟ್ ನೆನೆಸಿರೋ ಹೆಸರು ಕಾಳು ಇಲ್ಲ ಕೆಂಪು ಕಡಲೆದು ಇದೆಲ್ಲ ಧಾನ್ಯವನ್ನು ಹಾಕಿ ಮಾಡ್ಬೋದು. ಇವಾಗ ಟೊಮ್ಯಾಟೊ ಚಟ್ನಿಗೆ ಅಷ್ಟೇ ಕಾಯಿ ತುರಿ ಹಾಕಿಬಿಟ್ಟು ನುಣ್ಣಗೆ ರುಬ್ಕೊಳ್ಬೋದು, ತರ್ತರಿಯಾಗೂ ಚಟ್ನಿ ಮಾಡ್ಕೊಳ್ಬೋದು. ತುಂಬ ಸೂಪರಾಗಿರುತ್ತೆ ನೋಡಿ, ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ ದೋಸೆ. ಹಾಗೆ ಇದು ಮಾಡ್ಕೊಳ್ತೇನೆ. ಒಂದೆರಡು ದೋಸೆ ತಿಂದರೆ ಹೊಟ್ಟೆ ಫುಲ್ ಆಗಿಬಿಡುತ್ತೆ. ಹಾಗೆ ನಾನು ನನ್ನ ಮಗಳು ಈ ರೀತಿ ಮೊನ್ನೆ ಅವಳಿಗೆ ಸ್ಕೂಲಿಗೆಲ್ಲ ಕಳಿಸಿರಲಿಲ್ಲ ಅಲ್ಲ, ಹಾಗೆ ಅವಳು ಮಧ್ಯಾಹ್ನ ಅದೇ ದೋಸೆ ಅಂತ ಹೇಳಿದ್ಲು, ಬೆಳಿಗ್ಗೆನೂ ದೋಸೆ ಅಂತ ಹೇಳಿದ್ಲು. ಹಾಗೆ ಅದೇ ರೀತಿ ನನ್ನ ದೊಡ್ಡಕ್ಕನ ಮಗ, ಅವನಿಗೂ ಕಾಲೇಜ್ಗೆಲ್ಲ ರಜೆ ಇತ್ತು. ಸಲಾಡ್ ಮಾಡಿದ್ಯಾ, ಸ್ಮೂದಿ ಮಾಡಿದ್ಯಾ, ನನಗೂ ಕೊಡು ಅಂತ ಹೇಳಿ ಹಾಗೆ ತುಂಬ ಮಾಡ್ತಿದ್ದೆ ನಾನು. ನಂಗೆ ಒಬ್ಬಳಿಗೆ ಆದರೆ ಸ್ವಲ್ಪ ಸ್ವಲ್ಪನೇ ಸ್ಮೂದಿ ಮಾಡ್ಕೊಳ್ತೇನೆ ನಾನು. ಹಾಗೆ ಒಂದು ಗ್ಲಾಸ್ ಹಿಡಿಯುವಷ್ಟು ಅಷ್ಟೇ ಸ್ಮೂದಿ. ಅವನಿದ್ದರೆ ಅವನಿಗೆ ಕೂಡ ನಾನು ಕೊಡ್ತೇನೆ, ಕೆಲವೊಮ್ಮೆ ಶೇರ್ ಮಾಡ್ಕೊಳ್ತೇವೆ ಇಬ್ಬರು. ಹಾಗೆ ಇಲ್ಲಿ ಸಣ್ಣ ಸಣ್ಣ ಬದನೆಕಾಯಿ ಇವರು ತಂದಿದ್ದರು, ಹಾಗೆ ಅದರದ್ದು ಸುಕ್ಕ ಮಾಡಿದ್ದೆ. ಆಲ್ರೆಡಿ ರೆಸಿಪಿಯನ್ನು ಶೇರ್ ಮಾಡಿದ್ದೇನೆ, ಮಟ್ಟುಗುಳ್ಳದ ಸುಕ್ಕ ನಮ್ಮ ಅಡ್ವೊಕೇಟ್ ನಿರ್ಮಲ ಪೈ ಅವರು ಮಾಡಿರುವಂಥದ್ದು. ಹಾಗೆ ಅದರ ಬದನೆಕಾಯಿ ಒಂದೆರಡು ತಗೊಂಡೆ, ಎರಡು ದೋಸೆ, ಟೊಮೆಟೊ ಚಟ್ನಿ, ಅತ್ಯದ್ಭುತವಾದ ಒಳ್ಳೆ ಒಂದು ಫುಡ್ ಅಂತ ಹೇಳ್ಬೋದು. ಸಾಕದಾಗಿತ್ತು, ಸ್ವರ್ಗ ಸ್ವರ್ಗ ಅಂತ ಹೇಳೋ ರೀತಿಯಲ್ಲಿ ದೋಸೆ ಚಟ್ನಿ ಎಲ್ಲ ಸೂಪರಾಗಿತ್ತು. ನೀವು ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ, ದೋಸೆ ತುಂಬ ಚೆನ್ನಾಗಿರುತ್ತೆ ಆಯಿತಾ. ಓಕೆ, ನೆಕ್ಸ್ಟ್ ಇದೇ ರೀತಿ ನಾನು ಬೇರೆ ಬೇರೆ ಬೆಳಿಗ್ಗೆ ಗ್ರೀನ್ ಜ್ಯೂಸ್ ಇರ್ಬೋದು, ಇಲ್ಲ ನಾನು ಕೆಲವೊಮ್ಮೆ ಬೆಳಿಗ್ಗೆ ಕರಿಬೇವಿನ ಸೊಪ್ಪು, ಅರಶಿನ, ಅದೇ ರೀತಿ ಸ್ವಲ್ಪ ಅದಕ್ಕೆ ಕಾಳು ಮೆಣಸು ಇದನ್ನೆಲ್ಲ ಹಾಕಿ ಕುದಿಸಿ ಆ ನೀರನ್ನು ಕುಡಿತೇನೆ. ಕೆಲವೊಮ್ಮೆ ಜೀರವನ್ನು ರಾತ್ರಿ ನೆನೆಸಿ ಬೆಳಿಗ್ಗೆ ಆ ನೀರನ್ನು ಕೂಡ ಕುಡಿತೇನೆ. ಹಾಗೆ ಹೇಗಂತಿಲ್ಲ, ಬೆಳಿಗ್ಗೆ ಒಂದು ಡಯಟ್ ಫುಡ್ ಇರುತ್ತೆ. ಅದೇ ರೀತಿ ಮತ್ತು ಸಲಾಡ್ ಅಂತ ಹೇಳಿದರೆ ಮೊಳಕೆ ಬರಿಸಿರೋ ನೋಡಿ ಕೆಂಪು ಕಡಲೆ, ಹೆಸರು ಕಾಳು, ಇದಕ್ಕೆ ಮುಳ್ಳು ಸೌತೆ, ಊರಿನ ಮುಳ್ಳು ಸೌತೆ ಹಸ್ಬೆಂಡ್ ಇವಾಗ ತಂದಿದ್ದರು, ಅಂಗಡಿನಲ್ಲಿ ಬರ್ತಾ ಇದೆ. ಹಾಗೆ ಅದನ್ನು ದಾಳಿಂಬೆ ಬೀಜ, ಕ್ಯಾರೆಟ್ ತುರಿದು ಇದನ್ನೆಲ್ಲ ಹಾಕಿದ್ದು. ಶಶಾಂಕ ಇದ್ದ ಹಾಗೆ ತುಂಬ ಮಾಡಿದ್ದೆ, ಇಬ್ಬರು ಶೇರ್ ಮಾಡ್ಕೊಂಡು ತಿಂದ್ವಿ. ಇದಕ್ಕೆ ಬೇಕಂದರೆ ಪೆಪ್ಪರ್ ಹಾಕಿದ್ದೇನೆ ನಾನು, ನೀವು ಕಾಳು ಏನು ಗ್ರೀನ್ ಚಿಲ್ಲಿ ಬೇಕಾದರೂ ಹಾಕ್ಕೊಂಡು ಸಲಾಡ್ ಮಾಡ್ಕೊಳ್ಬೋದು. ಇದು ತುಂಬ ಚೆನ್ನಾಗಿರುತ್ತೆ. ಸಲಾಡ್ ಒಂದು ವಾರದಲ್ಲಿ ನಾಲ್ಕು ದಿನ, ಹಾಗೆ ರಾಗಿ ಮುದ್ದೆ ಒಂದು ನಾಲ್ಕು ದಿನ ನಾನು ತಿಂತಾ ಇರ್ತೇನೆ. ಸ್ಮೂದೀಸ್ ಕೂಡ ಅಷ್ಟೇ, ಡೈಲಿ ಒಂದು ಟೈಮ್ ತಗೊಳ್ತೇನೆ. ನಿಮಗೇನಾದರೂ ನನ್ನ ಡಯಟ್ ಫುಡ್ಗಳು ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ನಿಮಗೆ ನೀವು ಇದೇ ರೀತಿ ಮಾಡಿ ಅಂತ ಕೂಡ ನಾನು ಹೇಳ್ತಾ ಇಲ್ಲ. Okay, thank you, take care.